ವಿಷಯದಲ್ಲಿ ಯಾರು ಅಡ್ಡಿ ಮಾಡಬೇಡಿ. ಪುರೋಹಿತ್ರೆ, ಹಾಗ್ ಮಾಡೋದ್ರಲ್ಲಿ ಏನಾದ್ರೂ ಅರ್ಥ ಇದೆಯಾ? ನೀವೇ ಹೇಳಿ. ಮೊದಲಿಂದಾನು ಈ ವ್ರತಕ್ಕೆ ಭಂಗ ಆಗ್ತಾನೇ ಇದೆ. ಏನ್ ಹೇಳ್ಬೇಕು ಅಂತ ನನಗೂ ಅರ್ಥ ಆಗ್ತಿಲ್ಲ.
ಏ ಬರೇ ಧಾರಾವಾಹಿ ನೋಡ್ಕೊಂತ ಕುಂತ ಬಿಟ್ರ ಉಣ್ಣಕ್ ಎಲ್ಲಿಂದ ಬರ್ತೈತಿ? ಬರೇ ಧಾರಾವಾಹಿ ನೋಡಿ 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 ಹೆಂಗಾಗಿದ್ ನೋಡು. ಮನ್ಯಾಗ ಬಾಳ ಕೆಲ್ಸ ಅದಾವ, ಮಾಡದ್ ಬಿಟ್ಟು ಹಿಂಗ್ ಕುತ್ಕೊಂಡ್ಬಿಟ್ರೆ ಹೆಂಗ? ಸ್ವಲ್ಪ ಜವಾಬ್ದಾರಿ ಅದನ್ನ ಕಲ್ಕ.
ಏನ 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 ಅಂದೆಲ್ಲ? ನನಗ ಜವಾಬ್ದಾರಿ ಇಲ್ಲ ಅಂತ ಅಂತೀಯ? ನಿನ್ ಮಗಳು ಗಳಿಗೆ ಒಂದ್ಸಲ ಹೇತ್ ಬರ್ತಾಳ, ತೊಳ್ ತೊಳ್ ಕೈಯನ್ ಹಂಗ ಏನ್ ನರ ಎಲ್ಲಾ ಅಳಸಬಿಟ್ಟ ನೋಡು, ನೋಡಿಲಿ.
ಸಾಕ್ ಸಾಕು, ಏನಾರ ಒಂದ್ ಹೇಳಿದ್ರ ಬರೀ ಇದೊಂದ್ ಹೇಳ್ಬಿಡ್ತೀನಿ ನೋಡು. ನಾನು ಹೊಲಕ್ ಹೊಂಟಿನಿ, ಜಲ್ದಿ ಅಡಿಗೆ ಮಾಡಿ ಬುತ್ತಿ ರೆಡಿ ಮಾಡ್ಕೊಂಡು ಹೊಲಕ್ ತಂಬ. ಹಿಂಗ ಬೇಜವಾಬ್ದಾರಿ ಮಾಡ್ಕೊಂಡ್ ಕೂತ್ರ ಮತ್ತೆ ಏನಾಗಿದೆ ನೋಡು.
ಇಲ್ಲಿ ಕೇಳು ಬಂಟಿ, ನನ್ನ ಮಮ್ಮಿ ಎಷ್ಟು ಪೆದ್ದಿ ಗೊತ್ತಾ?
ಯವ್ವಾ, ಬರೇ ಅಡ್ವರ್ಟೈಸ್ಮೆಂಟ್ ಹಾಕ್ತಾರವ್ವ ಇದ್ರಾಗ, ಸಾಕಾಗ್ಬಿಟ್ಟತಿ. ಸೀರಿಯಲ್ ನೋಡಾಕ ಕೊಡಂಗಿಲ್ಲ ಯವ್ವಾ, ಸಾಕ್ ಸಾಕಾಗ್ಬಿಟ್ಟತ್ ನೋಡಿ. ಮನ್ಯಾಗ ಇಂತ ಗಂಡನ್ ಕಟ್ಕೊಂಡ್ ನನಗ ನೆಮ್ಮದಿನ ಇಲ್ದಂಗ ಆಗ್ಬಿಟ್ಟತ್ ನೋಡವ್ವ. ಬರೇ ಹೊಲಕ್ ಬಾ ಹೊಲಕ್ ಬಾ ಹೊಲಕ್ ಬಾ ಅಂತೇಳಿ ಜೀವಾ ತಿಂತಾನವ ಯವ್ವ, ಸಾಕಾಗ್ಬಿಟ್ಟತ್ ನೋಡ್ ನನ್ಗ. ಅಂತದ್ರಾಗ ಈ ಟಿವಿ ಅವ್ರದ್ ಒಂದ್ ದೊಡ್ಡ ಕಾಟ, ಇಟ್ಟಿಟ್ಕ ಇಟ್ಟಿಟ್ಕ ಧಾರಾವಾಹಿಯಾಗ ಅಡ್ವರ್ಟೈಸ್ಮೆಂಟ್ ಹಾಕದ ಹಾಕದ. ಯವ್ವ, ನನ್ ಗಂಡ ಬುತ್ತಿ ಕಟ್ಕೊಂಬ ಅಡಿಗೆ ಮಾಡ್ಕೊಂಡ್ ಅಂತ ಹೇಳಿದ್ದ, ಧಾರಾವಾಹಿ ನೋಡ್ಕ್ಯಂತ ನೋಡ್ಕ್ಯಂತ ನಾನು. ಯವ್ವ, ಟೈಮ್ ಮೂರ್ ಆಗ್ಬಿಟ್ಟತ್ತೆ, ನನ್ ಗಂಡ ಬಿಡಲ್ಲ ಈಗ, ಬಾರ್ಕಲ್ ಗುಂಡಿ ತಗೊಂಬರ್ದ್ ಬಿಡ್ತಾನ ನನ್ಗ. ಯವ್ವ ವೇಣು, ನೀ ಇಲ್ಲೇ ಇರು, ನಿಮ್ಮಪ್ಪ ಬುತ್ತಿ ಕೊಟ್ ಬರ್ತ ಗಡಗಡ ನಾನ. ಯವ್ವ ಬಡಿತಾನೋ ಯವ್ವ, ಏನೋ ಉಳ್ಸಂಗಿಲ್ಲ. ಶಿವ ಶಿವ ಪರಮಾತ್ಮ, ಎಂತ ಗಂಡನ್ ಕೊಟ್ಟೆಪ್ಪ ದೇವ್ರ ಪರಮಾತ್ಮ. ಶಿವ ಶಿವ.
ಅಯ್ಯೋ ನಾವನ ಒಂದು ಮುಂಜಾನೆ ಹೇಳಿ ಬಂದೆ ನನ್ನ ಹೆಂಡ್ತಿಗೆ, ನಾನು ಹೊಲಕ್ಕೆ ಹೋಗ್ತೀನಿ ಜಲ್ದಿ ಬುತ್ತಿ ತಂಬರ ನೀ ಮಾವನ ಅಂತಂದು ಹೇಳಿ. ಇಷ್ಟೊತ್ತಾದ್ರೂ ಬರಲಿಲ್ಲ ಅಲ್ಲಿ ಅವನು. ಅವನಿದು ಏನು ಮಾಡಕತ್ತಿರ್ಬೋದು ಮನ್ಯಾಗ. ಅದಕ್ಕ ಹಿರಿಯರು ಹೇಳಿದ್ ಸುಳ್ಳಲ್ರಿ. ಅದಕ್ಕ ನಮ್ಮ ಸಾಕ್ಷಾತ್ ಶ್ರೀ ಗುರು ಫಕೀರೇಶ್ವರ ಹೇಳಿರೋ ಮಾತು ಸುಳ್ಳಲ್ರಿ. ಸಂಸಾರ ಎಂಬುದು ಕ್ಷಣ ಸುಖ ಸಂಘ, ಮಾಡಿ ಮಾಡದಂಗ ಇರಬೇಕು ಮಂಗ. ಎತ್ತ ನೋಡಿದರತ್ತ ದುಃಖದ ರಂಗ, ಸ್ಥಿರವಲ್ಲ ಈ ದೇಹ ತಿಳಿಯಲು ಮಂಗ. ಶ್ರೀ ಪರಮಾನಂದರ ಸುಖ ದೊರೆಯುವುದೆಂಗ ಅಂತ ಹೇಳ್ಯಾರ ಹಿರಿಯರು. ಇವನವನ ಹೊಟ್ಟೆಷ್ಟು ಸಾಯಂಗಾಗೈತಿ. ಇಷ್ಟೆಲ್ಲ ನೀರ್ ಕಟ್ಟೀನಿ, ಅಷ್ಟೆಲ್ಲ ಗದ್ದಿಗೆ ನೀರ್ ಹಾಸೀನಿ, ಎಷ್ಟೊತ್ತಾದ್ರೂ ಇವನವನ ನೇಡ್ತಿಗೆ ಹೆಂಗ್ ತಿಳ್ತಿರ್ಬೋದು. ಒಟ್ಟಿಗೆ ಸಣ್ಣ ಸತ್ರ ಹೆಂಗ್ ನನ್ನ ಗಂಡನ ಹೊರವರ ಬೇಡ. ಇವನವನ ಸಾಕಾಗಿ ಹೋಗೈತಿ, ಬಾರ್ಲ ಅವನವನ ಏಟತ್ತಿಗೆ ಬರ್ತಾಳ ಬರ್ಲಿ, ನಾನು ಕಾಕಿ ಅಂತ ನಿಂತೀನಿ, ಬರ್ಲಿ ಅವನವನ. ಬಂದ ಮೇಲೆ ಆಕಿ ಹೆಂಗ್ ವಿಚಾರಿಸ್ಕೋಬೇಕು ವಿಚಾರಿಸ್ಕೊಂತ ಅವನ ಬರ್ಲಿ ಬರ್ಲಿ, ಇಲ್ಲೇ ಕುಂತ್ಕೊಂಡ್ ಕಾಯ್ತು ಬರ್ಲಿ. ಅವನವನ ಅದಕ್ಕರಿ ಹೇಳೋದು, ಒಳ್ಳೆ ಗಂಡಗ ಒಳ್ಳೆ ಹೆಂಡ್ತಿ ಮಕ್ಕಳು ಸಿಗ್ಬೇಕಂತಂತಂದ್ರ ಪೂರ್ವ ಜನ್ಮದ ಪುಣ್ಯ ಬೇಕಂತೆ. ಇವನವನ ನಮ್ಮ ಮನೆ ಬರ್ದಾಗ ನೋಡು, ಇಷ್ಟೆಲ್ಲ ಕಷ್ಟಪಡ್ತೀವಿ, ಹೆಂಡ್ತಿ ಮಕ್ಕಳು ಕಣ್ಣ ಕಣ್ಣಿಟ್ಕೊಂಡು ನೋಡ್ಕೊಂತೀವಿ. ಆದ್ರೂ ಇವನವನ ದೇವ್ರ ದೇವ್ರನವ ನಮ್ಗೆ ಯಾವ ರೀತಿ ಹೆಂಡ್ತಿ ಕೊಟ್ಬಿಟ್ಟ ನೋಡು. ಅದಕ್ಕೆ ಸಾಕಾಗಿ ಹೋತಪ್ಪ ನನಗೆ ಬಾಳೆವಾ, ಸಾಕಾಗಿ ಹೋತು ಯಪ್ಪ. ಹೊಟ್ಟೆ ನೋಡ್ರ ಯಪ್ಪ, ಇನ್ನಿಟ್ಟು ಬಿಗೆ ಕಟ್ಕೊಂಡ್ಬಿಡ್ತೀನಪ್ಪ. ಏನ್ ಮಾಡಾಕತ್ತಿ ಅವನು ಅವನು ಬುತ್ತಿ ನೋಡ್ರಿ ಇನ್ನ ಬರವಲ್ತಿ ಏನಿಲ್ಲ, ಮುಗೀತ್ ನಾನು ಬಾಳೆ ಬೇಕಿ. ಬಂದ್ರ ಸರಿ, ಇಲ್ಲಪ್ಪ ಅಂದ್ರೆ ಏನ್ ಮಾಡ್ತಾಳ ನೋಡ್ಯಾ ಬಿಡ.
ನನ್ ಗಂಡ ಏನೇ ಎಟೆಟ್ ಬೈತಾನೆ ಪರಮಾತ್ಮ ದೇವ್ರ, ಆ ದೇವ್ರಿಗೆ ಗೊತ್ತ. ಏನ್ರಿ ಓರಿ ಬುತ್ತಿ ತಂದಾನೆ ಉಣ್ ಬರ್ರಿ. ಹಾಯ್
ಇವನವನು ಅಲ್ಲೇ ನಿಂತು ಹೋದಿರ್ತಾಳ ನೋಡಿ ಇವನವನ. ಬರ್ಲಿ ಬರ್ಲಿ ಇವನವನ, ಬಾ ಇಲ್ಲಿ ಬಾ, ಬಾ ರಾಯ್ ನಾನು ಹೆಂಡ್ತಿ ಬಾ ಇಲ್ಲಿ ಬಾ ಬಾ ಬಾ. ಇಷ್ಟೊತ್ತು ನಿಮ್ಮ ಮನ್ಯಾಗ ಏನ್ ಮಾಡಿದ?
ಯವ್ವ ಬಡಕತ್ತ ಬರ್ರಿ ಬೇ. ಯಾಕ?
ಸ್ವಲ್ಪ ಸ್ವಲ್ಪ ಬರೀ ಟಿವಿ ಮೀಟಿ ಗುಟ್ಟಿ ಧಾರಾವಾಹಿಗಳು ಬರೀ ಇದನ್ನ
ಯವ್ವ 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 ಬರ್ರಿ ಬೇ, ಬಡಕತ್ತನ್ ಬರ್ರಿ ಬೇ.
ಇವತ್ತು ಕೊಂದಾಕ್ಬಿಡ್ತಾನ, ಕೊಂದಾಕ್ಬಿಡ್ತಾನ.
ಯವ್ವ.
ಅಮುಗು ಡುಮುಗು ಅಮಾಲ್ ಡುಮಾಲ್.
ಸ್ವಲ್ಪ ನಾಚಿಕೆ ಮಾನ
ಯವ್ವ ಇಷ್ಟೆಲ್ಲ ಮಾಡಿದ್ರು ಬಿಡ್ತೇನಲ್ಲ ಯವ್ವ ನನ್ ಗಂಡ, ಇಷ್ಟೆಲ್ಲ ಮಾಡ್ಕೊಂಡ್ ಬಂದಿನಿ.
ನೀನು ಏನು ಮಾಡ್ಕೊಂಬಂದಿಗೆ ಇವನು? ಆ ಒಂದ ಮಿಂಚಲ್ಲ ಹೊಟ್ಟೆ ಬಂದಿಲ್ಲ ನೀನ್ ಅವನ ಹೊರಗೋಯ್ತಿ ಸ್ವಲ್ಪ ಹಿಂಗನ ಬಾಳ. ನಿಮ್ ಮನೆಯವ್ರ ಇದನ್ನ ಹೇಳ್ಕೊಟ್ರ ನಿನ್ ತವ್ರ ಮನೆಯವ್ರ. ನೀವು ಅವನ ಮನೆ ಬಗ್ಗೆ ಕಾಳಜಿ ಐತ್ಯಾ, ಗಂಡನ ಬಗ್ಗೆ ಕಾಳಜಿ ಐತ್ಯಾ? ನೀವು ಅವನ ನಿನ್ನನ್ನು ಕಟ್ಟಿ ನನ್ನ ಬಾಳ ಹೆಂಗ್ ಆಗ್ಬಿಟ್ಟೈತೆ ಅಂದ್ರೆ ಅವನು ಇಲ್ಲ ಎರಡು ಕೈಲೆಲ್ಲ ಬಲ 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 ನಂಗೆ ಆಗ್ಬಿಟ್ಟೈತಿ.
ನೀನು ನನ್ನಂತಕಿಗೆ ಇಷ್ಟೆಲ್ಲ ಮಾಡ್ಕೊಂಡ್ ಬಂದಿದ್ದಿ, ನಾನೇನ್ ಮನೆ ಸುಮ್ನೆ ಕುತ್ಕೊಂಡೆ ಅಂತ ಮಾಡಿ ಎಲ್ಲ ಕೆಲ್ಸ ಮಾಡಿ ದಗದ ಮಾಡಿ ದೊಡ್ಡ ಅಡಿಗೆ ಮಾಡ್ಕೊಂಡ್ ನನ್ನಂತಕಿಗೆ ಬಡ್ದಿ ಅಲ್ ನೀನು. ಈಗ ನಿನ್ಗೊಂದ್ ಶಾಪ ಹಾಕ್ಬಿಡ್ತೀನಿ ನೋಡ ನಾನು. ನಾನ್ ಮಾಡಿದಂತ ರೊಟ್ಟಿ ಹಿಟ್ಟಾಗ್ಲಿ, ನಾನ್ ಮಾಡಿದಂತ ಅನ್ನ ಅಕ್ಕಿ ಆಗ್ಲಿ, ನಾನ್ ಪಲ್ಯಕ್ಕೆ ಏನೇನ್ ಹಾಕಿದೀನಿ ಕಾಯಿಪಲ್ಯ ಅದು ಓಟ ಹೆಂಗಿತ್ ಮೊದ್ಲೇ ಕಾಯಿಪಲ್ಯ ಹಂಗ ಆಗ್ಬಿಡ್ಲಿ ಅದು.
ಏನ್ ದೊಡ್ಡ ದೇವ್ರ ಮಗಳಿಕಿ ಕೇಳ್ಬಿಟ್ರೆ ಆಗ್ಬಿಡ್ತೈತಿ ಅವನ ಅವನ ನಡ್ಯಾನಿ ಎನ್ನ ಅವ್ನ ನಡಿ. ಸಾಕಾಗಿ ಹೋತು ಯಪ್ಪ, ಈ ಸಂಸಾರನ ಸಾಕಾಗಿ ಹೋತ್ ನನಗೆ. ಅಯ್ಯೋ ಅಯ್ಯೋ ಅವನು, ಅಯ್ಯೋ ಅಯ್ಯೋ ಅವನು ಇಟ್ಟು ಯಪ್ಪ, ಅಯ್ಯೋ ಅವನು ಎಲ್ಲ ಈ ಕೇಳ್ದಂಗ ಆಗ್ಬಿಟ್ಟೈತಿ ಅಲ್ಲೋ. ಈಗೆಂತ ಶಾಪ ಹಾಕಿದ್ಲೋ ಯಪ್ಪ. ಏಯ್ ಏ ಮರತಿ, ಏ ನಿಂತ್ಕರ ಇವನು ನಿಂತ್ಕ. ಏಯ್ ಏ ಮರತಿ ನಿಂತ್ಕರ ಇವನು ನಿಂತ್ಕ. ಏಯ್ ಉಯ್ಯೋ ಇವನು ಅವನ ಏನು ಮರ್ಯದು ಬಾಳೆವು ತೊತ್ತಿ ಅವನು ಅವನು. ಏಯ್ ಏ ಮರತಿ ನಿಂತ್ಕಳ, ಎಲ್ಲ ನೀನ್ ಹೇಳ್ದಂಗ ಆಗ್ಬಿಟ್ಟೈತಿ ನೋಡಿಲ್ಲಾಗ. ಹೊಟ್ಟೆನದು ಹಸ್ತು ಬೆನ್ನಿಗೆ ಹತ್ಕೊಂಡ್ಬಿಟ್ಟೈತಿ. ಹಾ ಆ ನಿನ್ ಶಾಪ ವಾಪಸ್ ತಗೊಂಡು ಹೆಂಗಿದ್ದಂಗ ಮಾಡು, ಎಲ್ಲಪ್ಪ ಅಂದ್ರೆ ಮಗನ ಹೋಗತ್ ನನ್ ಕತಿ ಅವತ್ತ ಮಾಡು. ಫಸ್ಟ್ ಅದ್ ಹೆಂಗಿತ್ತಂಗ ಮಾಡು.
ಇಲ್ಲಡ ಒಂದ್ಸಲ ಶಾಪ ಹಾಕಿಂದ ತಕಣಕ್ ಆಗಂಗಿಲ್ಲ. ಅದ್ರಾಗ ಹೆಣ್ಮಕ್ಳ ಶಾಪ ಬಾಳ್ ಕಠಿಣ ಇರ್ತತಿ. ನೀನ್ ನನ್ನಂತಕಿನ ಹೊಡೆದು ಶಾಪ ಕಟ್ಕೊಂಡ್ಬಿಟ್ಟಿದ್ದಿ. ಈಗ ನಿನ್ ಕರ್ಮ ನೀನ್ ಊಟ ಮಾಡು. ಹಾಲ್ನ್ಯಾಗ ನೀರ್ ಹಾಕ್ಬೋದು, ನೀರ್ನ ಹಾಲು ತೆಗ್ಯಾಕ್ ಬರಂಗಿಲ್ಲ ಹೊಳ್ಳಿ.
ಅಯ್ಯೋ ಅಯ್ಯಪ್ಪ, ಹೆಂಗ ಮಾಡ್ಬೇಕು ಇವನವನ ಎಲ್ಲ ಇಟ್ಟಕ್ಕೆ ಆಗ್ಬಿಡ್ತಲ್ಲೋ ಯಪ್ಪ ಶಿವನ. ಏನಪ್ಪ ಈ ನಿನ್ ಲೀಲೆ, ದುಡೆ ಅಂತ ಗಂಡಗ ಎಂತ ಎಡವಟ್ಟು ಹೆಂಡ್ತಿ ಕೊಟ್ಟಿರ್ತೀಗಿ, ಅದ ಕುಡೆ ಅಂತ ಗಂಡಗ ಎಂಥ ಚೊಲತ್ನೆ ಬಾಳೆ ಮಾಡ್ಕೊಂತೀನಂತ ಹೆಂಡ್ತಿ ಕೊಟ್ಟಿರ್ತೀಗಿ. ಏ ಇವನ ಅವನ ನಮ್ಮ ಕರಮ್ ನೋಡೋ ಯಪ್ಪ ಹೆಂಗೈತಿ.
ಈ ಈ ಒಂದು ವಿಡಿಯೋ ಮುಖಾಂತರ ತಮಗೆ ಹೇಳಕ್ ಬಯಸಿರೋದು ನಮ್ಮ ಟೀಮ್ ಏನಪ್ಪಾ ಅಂದ್ರ, ದುಡಿಯುವಂಥವ್ರಿಗೆ ಎಡವಟ್ಟು ಹೆಂಡ್ತಿ ಅಂತನೂ ಕೊಟ್ಟಿರ್ತಕ್ಕಂಥದ್ದು, ಈತೇನು ಮಾಡಿರ್ತಕ್ಕಂಥದ್ದು, ದುಡಿಯುವಂಥವ್ರಿಗೆ ನಾವೆಲ್ಲರೂ ಗೌರವ ಕೊಡುವಂಥದ್ದು ಆಗ್ಬೇಕು. ದುಡಿಯುವಂಥವ್ರಿಗೆ ಗೌರವದಿಂದ ಕಣ್ಣಪ್ಪ ಅಂದ್ರ ಅವರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ಕೊಡ್ಬೇಕು ಅನ್ನೋದ ಮನೆಯಾಗಿರ್ತಕ್ಕಂಥದ್ದು ವಾತಾವರಣ ಒಳ್ಳೆ ಒಳ್ಳೆ ಸೃಷ್ಟಿ ಆಗತ್ತೆ.
ಸೃಷ್ಟಿ ಆಗ್ಬೇಕು, ಆ ತರ ಒಳ್ಳೆ ವಾತಾವರಣ ಸೃಷ್ಟಿ ಆಗ್ಬೇಕು. ಯಾಕಂತ ಹೇಳಿದ್ರ
ದುಡಿಯೋರಿಗೆ ಗೌರವ ಕೊಡಗಲ್ರಿ ಈಗಿನ ಜನ,
ಹಂಗಾಗ್ಬಿಟ್ಟತಿ. ಕುಡ್ದು ಈ ಇವ್ ಏನಾನ ಮಾಡ್ಕೊಂಡ್ ಬರೋರ್ಗೆ ಒಳ್ಳೆ ಬಾಳೆ ಮಾಡ್ಕೊಂತಿನ ಹೆಣ್ತಿನ ಇರ್ತಾಳ. ಇವು ಅವ್ರಿಗೆ ಅಂಜುನು ಅಂಜುತ್ತಾರ, ಕುಡ್ದು ಹೊಡಿತಾರ ಬಡಿತಾರ ಅಂತ ಹೆಣ್ಮಕ್ಳು ಅಂಜುನು ಅಂಜುತ್ತಾರ.
ಅದಿರ್ತಾರ ಅವ್ರಿಗೆ.
ಅದ ಚಂದ ದುಡ್ಕೊಂಡ್ ತಿಂತಿರ್ತಾವ, ಮಾಡ್ಕೊಂಡ್ ತಿಂತಿರ್ತಾವ ನೋಡು, ಅಂತವ್ರ ಕಂಡ್ರೆ ಹೆಂಡ್ರು ಕೆಟ್ಟ ಎಡವಟ್ಟ ಇರ್ತಾವ.
ಹೌದು.
ಹಂಗಾಗಿ ಎಲ್ಲ ಅಕ್ಕ ತಂಗಿಯರ್ ಕಡೆ ನಾವು ಕೇಳ್ಕೊಳ್ಳೋದು ಇಷ್ಟ. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನ್ ತಿಳ್ಕೊಂಡಿರೋ ಏನ್ ಬಿಟ್ಟಿರೋ ಒಂದ್ ನಮ್ಗೆ ಗೊತ್ತಿಲ್ಲ. ನಮ್ಗ ನಾವ್ ಮಾಡಿದ ವಿಡಿಯೋ ಪ್ರಕಾರ ನಿಮ್ಗೆ ಹೇಳೋದೇನಂದ್ರ, ಎಲ್ಲರೂ ಗಂಡ ಹೆಂಡತಿ ಚಂದಾಗಿರ್ರಿ. ಗಂಡಗ ಕಷ್ಟ ಪಷ್ಟ ಬಂದಾಗ ನೀವು ಅರ್ಥ ಮಾಡ್ಕೋಬೇಕು, ನಿಮ್ ಕಷ್ಟ ಬಂದಾಗ ಅವ್ರು ಅರ್ಥ ಮಾಡ್ಕೋಬೇಕು.
ಹೌದು.
ಹಿಂಗ್ ಎತ್ತ ಏರಿಗಳಿ ಕೋಣ ನೀರ್ಗಳಿ ಅಂದ್ರ ಯಾವತ್ತೂ ಸಂಸಾರ ಆಗಂಗಿಲ್ಲ.
ಹ್ಮ್
ಇಬ್ರು ಗಂಡ ಹೆಂಡತಿ ಚಂದಾಗಿ ಸಂಸಾರ ಮಾಡ್ಕೊಂಡ್ ತಿನ್ಬೇಕಂತ ಹೇಳಿ ಈ ವಿಡಿಯೋ ಮಾಡಿ ಅದನ್ನ ಹೇಳ್ತೀವಿ.
ಹ್ಮ್
ಇಷ್ಟ ಹೇಳಿ ಆದಷ್ಟು ಎಲ್ಲರೂ ವಿಡಿಯೋನ ಇದನ್ನ ತಿಳ್ಕೊಳಕ್ ಪ್ರಯತ್ನ ಪಡ್ರಿ,
ಸಬ್ಸ್ಕ್ರೈಬ್ ಮಾಡ್ರಿ, ಹೆಚ್ಚಿನ
ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋ ಮಾಡ್ರಿ ಅಂತ ಹೇಳ್ತಾ ಇದ್ವಿ.
ಸಪೋರ್ಟ್ ಮಾಡ್ರಿ, ಸಪೋರ್ಟ್
ರೀತಿಯಲ್ಲಿ ಫಾಲೋ ಅಪ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಆದಷ್ಟು ಲೈಕ್ ಮಾಡ್ರಿ. ವಿಡಿಯೋ ಇಷ್ಟ ಆದ್ರ ವಿಡಿಯೋಗ ಶೇರ್ ಮಾಡ್ರಿ, ನಿಮ್ಗೆ ವಿಡಿಯೋ ಶೇರ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ತರ ಹೇಳ್ರಿ ಏನಂತ
ಕೆಲವೊಂದು ಲೋಪದೋಷಗಳಿದ್ರ ಕಾಮೆಂಟ್.
ತಿದ್ದುಕೊಂತೀವಿ.
ಕಮೆಂಟ್ನಾಗ ಹಾಕ್ರಿ. ಅದ್ರ ಬಗ್ಗೆ ಮತ್ತೆ ನಾವು ತಿದ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಮುಂದೆ ಇದಕ್ಕಿಂತ ಚೆನ್ನಾಗಿರೋದು ಆದಷ್ಟು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ತರ್ತಿರ್ತೀವಿ. ಆ, ಅಂದಂಗ ನಿಮ್ಮೆಲ್ಲರಿಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀವಿ. ಇವರು ಹೊಸ್ದಾಗಿ ಬಂದಿರೋರು ನಮ್ಮ ಚಾನಲ್ಗೆ, ನಾಗರತ್ನ ಎಸ್ ಪಿ ಅಂತ.
ನಮಸ್ಕಾರ.
ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಅವರು ವಿಡಿಯೋ ಮಾಡಿದಾರ. ಪಾಪ ಅನುಭವಸ್ಥರು, ಪಾಪ ಅಕ್ಕ ಎಲ್ಲ ತರ ನಮಗೂ ಸಪೋರ್ಟ್ ಮಾಡ್ತಾರ. ಸಪೋರ್ಟ್ ಮಾಡಿ ನಾವು ಒಂದೇ ಮಾತು ಕೇಳ್ಕೊಂಡಿದ್ದಕ್ಕೆ ಆಯ್ತಪ್ಪ ಬಂದ್ ಮಾಡ್ಕೊಡ್ತೀವಿ ಅಂತ ಹೇಳಿ ವಿಡಿಯೋ ಮಾಡ್ಕೊಟ್ಟಾರ. ಆದಷ್ಟು ಅಕ್ಕರ್ನು ಇನ್ಸ್ಟಾದಾಗ ಹೋಗಿ ನೋಡ್ರಿ, ಇನ್ಸ್ಟಾ I D ಚೆನ್ನಾಗೈತಾರ. ಪಾಪ ಎಲ್ಲ ತರದ್ರೊಳಗುನು ಅವರು ಚೆನ್ನಾಗಿ ವಿಡಿಯೋ ಮಾಡ್ತಾರ. ನಮ್ಮ ಕಲಾವಿದ್ರ ಬಗ್ಗೆ ನಿಮ್ಗೆ ಅದನ್ನ ಹೇಳ್ಕೊಡ್ಬೇಕಂತ ಬಂದಿದ್ದು. ಇದ್ರಿಂದ ನೀವು ವಿಡಿಯೋ ತಿಳ್ಕೊಂಡಿದ್ದೀರಿ, ಈ ವಿಡಿಯೋದಿಂದ ನೀವು ಒಂದು ಮೆಸೇಜ್ ತಗೊಂಡಿರಿ ಅಂತ ಅನ್ಕೊಂತೀವಿ. ಇಷ್ಟು ಹೇಳಿ ನಮ್ಮ ಮಾತನ್ನ ಮುಗಿಸ್ತೀವಿ.
ಚಂದು ಯೂಟ್ಯೂಬ್ ಚಾನಲ್ಗೆ ಎಲ್ಲಾರು ಸಬ್ಸ್ಕ್ರೈಬ್ ಆಗ್ರಿ.
ಚಂದು ಮಾಡ್ರಿ.
ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ.
ಜೈ ಕನ್ನಡ.
ಜೈ ಹಿಂದ್, ಜೈ ಕರ್ನಾಟಕ.